ಸ್ಟಾರ್ಟ್ ಮಾಡೋಣ. ನಮಸ್ಕಾರ, ನಾನು ವಿಕ್ರಮ್ ರಾಮಕೃಷ್ಣ ಹೆಗಡೆ, ಹಿರೇಕಾಯಿಂದ, ಹಲ್ಕಣಿ ಹಿರೇಕಾಯಿ ಗ್ರಾಮ, ಸಿದ್ದಾಪುರ ತಾಲೂಕು. ನಾವು ಮೊದಲಿಂದ ಒಂದು ಕೆ ಜಿ ತುತ್ತಕ್ಕೆ ಒಂದು ಕೆ ಜಿ ಸುಣ್ಣ ಹಾಕಿ ನೂರು ಲೀಟರ್ ನೀರಿಗೆ ಹಾಕಿ ಅದನ್ನ ಸ್ಪ್ರೇ ಮಾಡ್ತಾ ಇದ್ವಿ. ಈ ವರ್ಷದಿಂದ ನಮ್ಮ ಅರುಣ್ ಸರ್ ಮತ್ತೆ ಸಿ ಸಿ ವಿನಾಯಕ್ ಹೆಗಡೆ ಅವರಿಂದ ಮಾರ್ಗದರ್ಶನ ಪಡೆದು ಒಂದು ಕೆ ಜಿ ತುತ್ತಕ್ಕೆ ಅರ್ಧ ಕೆ ಜಿ ಸುಣ್ಣ ಹಾಕಿ ಸ್ಪ್ರೇ ಮಾಡಿದ್ದೇವೆ. ಈಗ ನಲವತ್ತು ದಿವಸ ಆಯಿತು ಅಂತ ಒಂದು ಪರ್ಸೆಂಟ್ ಮರಕ್ಕೆ ಕೊಳೆ ಬಂದಿದೆ ಬಿಟ್ಟೆ ಅಂತ ಹೇಳಿಕೊಳ್ಳುವಂತ ಕೊಳೆಯನ್ನು ಬಂದಿಲ್ಲ. ಮತ್ತೆ ಎರಡನೇ ಎರಡನೇ ಸಲ ಸ್ಪ್ರೇನು ಕೊಟ್ಟಿದ್ದೇವೆ. ಈಗ ಅವರು ಅದೇ ರೀತಿ ಪಿ ಎಚ್ ಮಟ್ಟವನ್ನು ನೋಡಿ ಲ್ಯಾಬ್ ಟೆಸ್ಟ್ ಮಾಡಿ ನಾನ್ನೂರಿಂದ ಐನೂರು ಗ್ರಾಮ್ಗೆ ಪಿ ಎಚ್ ಬರುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಮಗೆ ಅದರಿಂದ ಅನುಕೂಲ ಆಗಿದೆ.
ಈಗ ಮೊದಲನೇ ಸಿಂಪಡಣೆ ಮಾಡಿದ್ದು ಯಾವಾಗ?
ಮೊದಲೇ ಸಿಂಪಡಣೆ ಮಾಡಿದ್ದು ಜೂನ್ ಎರಡನೇ ವಾರ, ಹತ್ತರಿಂದ ಹದಿನೈದರವರೆಗೆ.
ಎಷ್ಟು ಎಕರೆ ಸುಮಾರು ಸಿಂಪಡಣೆ ಮಾಡಿದಿರಿ?
ಒಂದು ಹದಿನಾಲ್ಕರಿಂದ ಹದಿನೈದು ಎಕರೆ ಜಾಗಕ್ಕೆ ಸಿಂಪಡಣೆ ಮಾಡಿದ್ದು.
ರಸಸಾರ ಅಲ್ಲೇ ಆ, ಕಾಸರಗೋಡಲ್ಲೇ ಅವರು ಟೆಸ್ಟ್ ಮಾಡಿ ಆ, ನಿಮಗೆ ಹೇಳಿದಾರಲ್ಲ ಎಷ್ಟು ಅಂತೇಳಿ?
ಹೌದು, ಲ್ಯಾಬ್ ಟೆಸ್ಟ್ ಮಾಡಿ ಹೇಳಿದ್ದಾರೆ. ಮತ್ತೆ ಇಲ್ಲಿ ಬಂದು P H test P H paper ಮೂಲಕ ಟೆಸ್ಟ್ ಮಾಡಿ ತೋರಿಸಿದ್ದಾರೆ.
ಯೂನಿವರ್ಸಲ್ ಪಿ ಎಚ್ ಪೇಪರಲ್ಲಿ ಟೆಸ್ಟ್ ಮಾಡಿದ್ದಾರೆ.
ಹೌದು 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 ಹೌದು.
ರಸಸಾರ ಆ, ಎಷ್ಟಕ್ಕಿತ್ತು?
ಅದು ಎಂಟು ಬಂದಿತ್ತು ಇಲ್ಲಿ ಮಾಡಿದಾಗ.
ಎಂಟಿಗೆ. ಅಂದ್ರೆ ಆ, ಅಂದ್ರೆ ಒಂದು ಬ್ಯಾರಲಿಗಾದ್ರೆ ನೀವು ಹೇಳೋದು ಎರಡು ಕೆ ಜಿ ತುತ್ತ ಸುಣ್ಣ ಅಂದ್ರೆ ಹೈಡ್ರೇಟೆಡ್ ಲೈಮ್.
ಎರಡು ಕೆಜಿ ತುತ್ತ, ಒಂದು ಕೆಜಿ ಸುಣ್ಣ. ಹೌದೌದು, ಅಲ್ಲಿ ಅಲ್ಲೇ ಡೈಲ್ಯೂಟ್ ಮಾಡಿ ಹೆಸರಿಸಿದ್ದು.
ಹೈಡ್ರೇಟೆಡ್ ಲೈಮ್. ಈಗ ಈಗ ಇವತ್ತಿಗೆ ಸುಮಾರು ಮುಗೀತಾ?
ಈಗ ಎರಡನೇ ಬಾರಿ ಸ್ಪ್ರೇ.
ಹ್ಮ್.
ಈಗ ನಲವತ್ತು ದಿವಸ ಆಯ್ತು ಇವತ್ತಿಗೆ, ಜೂನ್ ಇಪ್ಪತ್ತ ಎರಡು ಇವತ್ತು.
ಹ್ಮ್.
ಎರಡನೇ ಸ್ಪ್ರೇ ಇವತ್ತು ಮುಕ್ಕಾಲು ಭಾಗ ಮುಗೀತು ಈಗ.
ಈಗ ಎಲ್ಲರೂ ಮೈಲ್ತುತ್ತ ಅಂದ ತಕ್ಷಣ ಒಂದು ಅಂದ್ರೆ ಒಂದು ಬ್ಯಾರೆಲ್ಗೆ ಎರಡು ಕೆ ಜಿ ತುತ್ತಕ್ಕೆ ಮೂರು ಕೆ ಜಿ ಸುಣ್ಣ, ನಾಲ್ಕು ಕೆ ಜಿ ಸುಣ್ಣ, ಹೈಡ್ರೇಟೆಡ್ ಲೈಮ್ ಹಾಕ್ತಾರೆ.
ಹಾ,
ನೀವು ಎರಡು ಕೆ ಜಿ ತುತ್ತಕ್ಕೆ ಒಂದು ಕೆ ಜಿ ಹೈಡ್ರೇಟೆಡ್ ಲೈಮ್ ಅಥವಾ ಸುಣ್ಣ ಹಾಕಿದ್ದೀರಿ.
ಹೌದು.
ಇದರಿಂದ ಏನು ಅನ್ಸುತ್ತೆ ನಿಮ್ಗೆ ಕೊಳೆ ರೋಗ?
ಈಗ ನಾವು ನಮ್ಮ ಅನುಭವ ಅಂದ್ರೆ ನಾವೊಂದು ಆರ್ ಸಾವಿರ ಮರಕ್ಕೆ ಸ್ಪ್ರೇ ಕೊಟ್ಟಿದ್ದೇವೆ. ಅದೇ ರೀತಿ ಈಗ ಏನು ಒಂದು ಕೆಜಿ ಸುಣ್ಣಕ್ಕೆ ಎರಡು ಕೆಜಿ ತುತ್ತ ಅಂತ ದೊಡ್ಡ ಏನು ತೊಂದರೆ ಕಾಣಿಸ್ಲಿಲ್ಲ. ಅಂದ್ರೆ ಕೊಳೆಯನ್ನು ಆ ಪ್ರಮಾಣದಲ್ಲಿ ಹೇಳ್ಕೊಳ್ಳುವಂತ ಕೊಳೆ ಇಲ್ಲ. ಒನ್ ಪರ್ಸೆಂಟ್ ಕಂಡಿದೆ, ಅದು ನಲವತ್ತು ದಿವಸ ಆದ ನಂತರ.
ಆರು ಸಾವಿರ ಮರ ಅಂದ್ರೆ ಸುಮಾರು ಎಷ್ಟು ಜನ ರೈತರ ತೋಟ ಆರು ಸಾವಿರ ಮರ ಅಂದ್ರೆ?
ಒಂದು ಹತ್ತು ಜನ ರೈತರ ತೋಟ ಸಾಮೂಹಿಕ ಸಿಂಪಡಣೆ ಮಾಡ್ತಾ ಇದ್ವಿ ನಾವು.